ಅಪ್ಪಾಜಿ, ನಮ್ಮ ಸಿರ್ಸಿ ಜನತೆ ಬಗ್ಗೆ ಒಂದೆರಡು ಮಾತು ಆಡ್ಲೇಬೇಕು ನೀವು.
ಏನಪ್ಪಾ ಏನಪ್ಪಾ ಶಿರಸಿ ಮಹಾಜನಗಳೇ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಅಭಿಮಾನ, ನಿಮ್ಮೆಲ್ಲರ ಕರುಣೆ ಈ ರಾಜ್ಕುಮಾರ್ ಮೇಲೆಲ್ಲ ಪ್ರತಿಯೊಬ್ಬ ಕಲಾವಿದರ ಮೇಲೆ ಇರಬೇಕು. ಯಾಕಂದ್ರೆ ಎಲ್ಲರ ಮನೆ ಆಸ್ತಿ ನೀವೇ, ಅಭಿಮಾನಿ ದೇವರುಗಳು. ಏನಪ್ಪಾ ಪುನೀತ್ ರಾಜ್ಕುಮಾರ, ನಾನು ಶಿರಸಿಗೆ ಬರೋದು ನಿನಗೆ ಹ್ಯಾಕ್ ಗೊತ್ತಾಯ್ತು? ನಾನು ಬಂದಿದ್ ನೋಡಿ ನೀನು ಹ್ಯಾಕ್ ಬಂದ್ಬಿಟ್ಟೆ?
ಖಂಡಿತ ಅಪ್ಪಾಜಿ, ತಂದೆ ಉಸಿರು ಎಲ್ಲಿರುತ್ತೋ ಮಗನ ಉಸಿರು ಅದನ್ನ ಹಿಂಬಾಲಿಸಿ ಬಂದೇ ಬರುತ್ತೆ ಅಪ್ಪಾಜಿ.
ಆಹಾ, ಇದು ಎಂಥ ಮಾತು! ಸತ್ಯವಾಗಲು ನಾನು ಹೆತ್ತ ಮಗನೇ, ನಾನು ಹೆತ್ತ ಮಗ ಮಾತಾಡಿದ ಮಾತೆ. ಧನ್ಯನಾದೆ, ಧನ್ಯನಾದೆ. ದೇವ್ರೇ ದೇವ್ರೇ, ಅನ್ಯಾಯವಾಗಿ ನನ್ನ ಮಗನ ಕರ್ಕೊಂಡು ಹೋಗ್ಬಿಟ್ಟಿದ್ದೆ. ಇವತ್ತು ಇವತ್ತು ನನಗೆ ತೃಪ್ತಿ ಆಯ್ತು. ನನ್ನ ಮಗನ ನನಗೆ ವಾಪಸ್ ಕೊಟ್ಬಿಟ್ಟಿದ್ಯಾ ಪುನೀತ. ನಿನ್ನನ್ನು ಪಡೆದ ನಾನೇ ಧನ್ಯ, ನಾನೇ ಧನ್ಯ. ಈ ಶಿರಸಿ ಮಹಾ ಜನರು ಧನ್ಯರು. ಹೊಡಿರಿ ಜೋರಾಗಿ ಚಪ್ಪಾಳೆ ಮತ್ತೊಮ್ಮೆ. ಆಹಾ, ನೋಡಪ್ಪ, ನಿಮ್ಮನ್ನೆಲ್ಲ ಕುಣಿಸೋದಕ್ಕೋಸ್ಕರ ಅಲ್ಲಿಂದ ಸಾವಿರಾರು ಕಿಲೋಮೀಟರ್ ಇಂದ ನಮ್ಮ ಪುನೀತ್ ರಾಜ್ಕುಮಾರ್ ನಿಮ್ಮ ಮುಂದೆ ಬಂದಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ಯಾರು ಗೊತ್ತೇ? ಬಸ್ ಚಾರ್ಜ್ ಕೊಟ್ಟು ದುಡ್ಡು ಕೊಟ್ಟು ಕರ್ಕೊಂಡ್ ಬಂದವರು ಈ ರಾಘವೇಂದ್ರ ಹೊನ್ನಾವರವರು. ಅವ್ರಿಗೆ ಹೊಡಿರಿ ಜೋರಾಗಿ ಚಪ್ಪಾಳೆ. ಕಲಾವಿದರನ್ನೆಲ್ಲ ಕರ್ಕೊಂಡ್ಬಂದು ಇಷ್ಟು ದೊಡ್ಡ ವೇದಿಕೆಯಲ್ಲಿ ಹಂಡ್ರೆಡ್ ಬೈ ಹಂಡ್ರೆಡ್ ಇಂಥ ವೇದಿಕೆ ನೋಡೋದಕ್ಕೆ ನಾವು ನಿಜವಾಗ್ಲೂ ಪುಣ್ಯ ಮಾಡಿದ್ದೀವಿ. ಈ ಸಾವಿರಾರು ಸಂಖ್ಯೆ ಶಿರಸಿಯಲ್ಲಿ ಮಹಾಜನರನ್ನ ನೋಡೋ ಭಾಗ್ಯ ಆ ಭಗವಂತ ನನಗೆ ಕರುಣಿಸಿದಾನಲ್ಲ. ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ರು, ಯಾವ ಜನ್ಮದ ಫಲವು. ಪುನೀತ, ಮಕ್ಕಳಿಗೋಸ್ಕರ ಜಮಾಯಿಸ್ಬಿಡ ಹಾಗೆ.
ಖಂಡಿತ ಖಂಡಿತ ಅಪ್ಪಾಜಿ.
ಏನಪ್ಪ ನನ್ನ ಕಂದ ಪುನೀತ್ ರಾಜ್ಕುಮಾರ್ನಾಗಿ ಇಡೀ ಕರ್ನಾಟಕದ ಮನೆ ಮಾತಾಗಿ ಎಲ್ಲರ ಮನಸ್ಸಲ್ಲೂ ಕುಳಿತಿರುವಂತ ನನ್ನ ಮಗ, ನನ್ನ ಪುನೀತ್ ರಾಜ್ಕುಮಾರ ಇವತ್ತು ಶಿರಸಿಯಲ್ಲಿ ನಿಮ್ಮ ಮುಂದೆ ಬಂದಿದ್ದಾನೆ. ಆ ಜೋರಾಗಿ ಚಪ್ಪಾಳೆ ಬರ್ರಪ್ಪ.
ಬೊಂಬೆ ಹೇಳುತ್ತೈತೆ ಮತ್ತೆ ನೀನೇ ರಾಜಕುಮಾರ.
ಬೊಂಬೆ ಹೇಳ್ತೈತೆ, ಮತ್ತೆ ಹೇಳ್ತೈತೆ, ಅಪ್ಪು ರಾಜಕುಮಾರ.
ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನೆಗಳ ಇಂದು. ಆರಾಧಿಸ ಆರಾಧಿಸ ರಾಜರತ್ನನು.
ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು,
ಎಂದು ಸೋಲದು, ತಲೆಯ ಬಾಗದು.
ಸೋತು
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಆಡಿಸುವ ತನ್ನ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರ ಅವನದು.
ಒಂದು ಮುತ್ತಿನ ಕಥೆಯ
ಹೇಳಿತು ಈ ಗೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.
ಏ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು.
ಸೊ ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಮೆಚ್ಚಿನ ಹಿರಿಯರೇ, ಮೆಚ್ಚಿನ ಯುವಕರೇ, ಮೆಚ್ಚಿನ ಗುರು ಲಕ್ಷ್ಮಿಯರೇ, ಸ್ವಚ್ಛ ಮನಸ್ಸಿನ ಪುಟ್ಪುಟಾಣಿ ಮಕ್ಕಳುಗಳೇ, ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಬರಮಾಡ್ಕೊಳ್ತಾ ಇದ್ದೀನಿ. ನಾನು ನಿಮ್ಮ ಜೂನಿಯರ್ ಪುನೀತ್ ರಾಜ್ಕುಮಾರ್. ತುಂಬಾನೇ ಖುಷಿ ಆಗ್ತಾ ಇದೆ.